ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಿಮಗೆ ಹೊಸೂರಲ್ಲಿರೋ ಚೆನ್ನೈ ಸಿಲ್ಕ್ ಅನ್ನೋ ಒಂದು ಅಂಗಡಿಯ ಬಗ್ಗೆ ವಿವರವಾಗಿ ತಿಳಿಸ್ತೇನೆ. ಇದು ಬೆಂಗಳೂರಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿರುವ ಹೊಸೂರು ಅನ್ನೋ ಒಂದು ಊರಲ್ಲಿದೆ. ಎಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಹೊಸೂರು ಅನ್ನೋದು ಬೆಂಗಳೂರು ತುಂಬ ಹತ್ತಿರವಾಗಿರೋ ಊರು, ತಮಿಳ್ನಾಡಲ್ಲಿ ಬರುತ್ತೆ, ಬಟ್ ಬೆಂಗಳೂರು ಬಾರ್ಡರಲ್ಲೇ ಬರುತ್ತೆ. ಇದು ಚೆನ್ನಾಗಿರೋ ಒಂದು ಶಾಪಿಂಗ್ ಮಾಲ್ ಚೆನ್ನೈ ಸಿಲ್ಕ್ಸ್ ಅಂತೇಳಿ. ಇದರದ್ದು ಬ್ರ್ಯಾಂಚ್ ಬೆಂಗಳೂರಲ್ಲೂ ಇದೆ, ಬಟ್ ಇದು ಹೊಸೂರು ಚೆನ್ನೈ ಸಿಲ್ಕ್ಸ್ ತುಂಬ ಒಳ್ಳೆಯ ಒಂದು ತುಂಬ ದೊಡ್ಡದಾದ ಮಾಲು. ಇದು ಹೈವೇ ಪಕ್ಕದಲ್ಲೇ ಇದೆ. ಇಲ್ಲಿ ಈ ದೊಡ್ಡ ಬಿಲ್ಡಿಂಗಲ್ಲಿ ನಿಮಗೆ ಶ್ರೀ ಕುಮಾರನ್ ಅವರ ಜ್ಯುವೆಲರ್ಸ್ ಕೂಡ ಇದೆ. ಎಡಗಡೆ A to B Anand Bhavan restaurant ಕೂಡ ಇದೆ. ಸೊ ನೀವು ಬೆಳಗ್ಗೆ ಹೋದರೆ ಸಾಯಂಕಾಲದವರೆಗೂ ಟೈಮ್ ಸ್ಪೆಂಡ್ ಮಾಡ್ಬೋದು, ಅಷ್ಟೊಂದು ಅವಕಾಶ ಇಲ್ಲಿದೆ. ಇದೇ ಮೇನ್ ಎಂಟ್ರಿ. ನಿಮಗೆ ಮೇನ್ ಎಂಟ್ರಿ ಒಳಗಡೆ ಎಂಟ್ರಿ ಆದ ತಕ್ಷಣ ನೀವು ಗ್ರೌಂಡ್ ಫ್ಲೋರ್ಗೆ ಹೋಗ್ತೀರಾ. ಅಲ್ಲಿ ಬೇರೆ ಬೇರೆ ಥರದ ಶಾಪಿಂಗ್ನ ನೀವು ಮಾಡ್ಬೋದು. ಸೊ ಹೊರಗಡೆ ಕೂಡ ತುಂಬ ರಿಕ್ರಿಯೇಷ್ನಲ್ ಐಟಮ್ಸ್ ಇದೆ, ಕುತ್ಕೊಳ್ಳೋಕೆ ಜಾಗ ಇದೆ ಮೇನ್ ರೋಡ್ ಪಕ್ಕದಲ್ಲೇ. ಸೊ ಒಂದಿನದ ಟ್ರಿಪ್ಪು ನೀವು ಚೆನ್ನೈ ಸಿಲ್ಕ್ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಹೋಗಿ ಒಂದಿನ ಫುಲ್ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನಾವು ಬೆಳಗ್ಗೆ ಹೋಗಿ ಸಾಯಂಕಾಲದವರೆಗೂ ಅಲ್ಲೇ ಇದ್ದು ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ಮಧ್ಯಾಹ್ನ ಲಂಚ್ ಕೂಡ ನಾವು ಅಲ್ಲೇ A to ಬಿಲಿ ಮಾಡಿದ್ವಿ. ತುಂಬ ಚೆನ್ನಾಗಿದೆ. ಒಂದು ವೇಳೆ ನಿಮಗೆ ಏನಾದ್ರು ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ರೆ, ಪ್ಲ್ಯಾನ್ ಮಾಡಬೇಕು ಅಂತಿದ್ರೆ ದಯವಿಟ್ಟು ಹೋಗಿ. ಚೆನ್ನೈ ಸಿಲ್ಕ್ಸ್ ತುಂಬ ದೊಡ್ಡ ಮಾಲು. ಇದರಲ್ಲಿ 4 ಫ್ಲೋರ್ಸ್ ಇದೆ. In addition to that there is a basement and also ground floor. So ಬೇಸ್ಮೆಂಟಲ್ಲಿ ನಿಮಗೆ ಸೂಪರ್ ಮಾರ್ಕೆಟ್ ಇದೆ, ಹೈಪರ್ ಮಾರ್ಕೆಟ್ ಇದೆ, ಹಾಗೂ ಟೈಲರಿಂಗ್ ಮತ್ತು ಆಲ್ಟ್ರೇಷನ್ ಸೆಂಟರ್ ಕೂಡ ಇದೆ. ಬೇಸ್ಮೆಂಟ್ ಫುಲ್ ಸೂಪರ್ ಬಾಜಾರ್ ಇದೆ. ಗ್ರೌಂಡ್ ಫ್ಲೋರಲ್ಲಿ ನಿಮಗೆ ಸ್ವಲ್ಪ ಟೀನೇಜ್ ವೇರ್, ಟಾಪ್ಸು, ಕುರ್ತಿಗಳು, jeans, skirts, shawls, night wear, ladies wear, inner wear ಇದೆಲ್ಲ ಸಿಗುತ್ತೆ ಗ್ರೌಂಡ್ ಫ್ಲೋರಲ್ಲಿ. ಎಂಟ್ರಿ ಆದ ತಕ್ಷಣ ಗ್ರೌಂಡ್ ಫ್ಲೋರ್ ಬರುತ್ತೆ. ಆದರೆ ಫಸ್ಟ್ ಫ್ಲೋರ್ ಮಾತ್ರ ಎಕ್ಸ್ಕ್ಲೂಸಿವ್ ವಿವಾಹ ಲಕ್ಸ್ ಫ್ಲೋರ್ ಅಂತ ಕರೀತಾರೆ ಇದನ್ನ. ಇಲ್ಲಿ bridal silk sarees, designer sarees, soft silk, fancy silk, rich cotton silk, silk dress material, silk pavada, lehengas, sherwanis, coat suits, silk shirts, silk ಧೋತಿಗಳು ಇವೆಲ್ಲ ಸಿಗುತ್ತೆ. ಮದುವೆಗೆ ಏನೇನು ಥರದ ನಿಮಗೆ ಐಟಮ್ಸ್ ಬೇಕೋ ಇವೆಲ್ಲ ನಿಮಗೆ ವಿವಾಹ ಲಕ್ಸ್ ಅನ್ನೋ ಈ ಗ್ರೌಂಡ್ ಫ್ಲೋರ್ ಆದ ತಕ್ಷಣ ಬರೋ ಫಸ್ಟ್ ಫ್ಲೋರಲ್ಲಿದೆ. So first floor is exclusively called Vivaha ಅಂತ ಹೇಳ್ತಾರೆ. ಆಮೇಲೆ ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರಲ್ಲಿ ನಿಮಗೆ ಶ್ರೀ ಕುಮರನ್ಸ್ ಜ್ಯುವೆಲರ್ಸ್ ಇದೆ. ಗೋಲ್ಡ್ ಆ್ಯಂಡ್ ಸಿಲ್ವರ್ ಐಟಮ್ಸ್ ಇಲ್ಲಿ ಸಿಗುತ್ತೆ, ಕಾಂಪಿಟೇಟಿವ್ ರೇಟಲ್ಲಿ ಸಿಗುತ್ತೆ, ಒಳ್ಳೆ ಒಳ್ಳೆ ಕಲೆಕ್ಷನ್ ಇಲ್ಲಿ ನಿಮಗೆ ಸಿಗುತ್ತೆ. ಎಲ್ಲ ಫ್ಲೋರ್ನ ಕಂಪೇರ್ ಮಾಡಿದ್ರೆ ನಾನು ನಿಮಗೆ ಫಸ್ಟ್ ಫ್ಲೋರ್ ಅಂತ ಹೇಳದ್ನಲ್ಲ, ವಿವಾಹ ಲಕ್ಸ್ ಅಂತ, ಈ ಫ್ಲೋರ್ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇಂಟೀರಿಯರ್ಸ್ ಅಂತೂ ತುಂಬ ಎಕ್ಸ್ಪೆನ್ಸಿವ್ ಐಟಮ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ. ಒಳ್ಳೆ ಲೈಟಿಂಗು, ಆಮೇಲೆ ರೂಫೆಲ್ಲ ವುಡನ್ನಲ್ಲಿ, ಆಮೇಲೆ ಒಳ್ಳೊಳ್ಳೆ ಸ್ಟ್ಯಾಚ್ಯೂಸು. ಸೊ ನಿಮಗೆ ತುಂಬ ಒಳ್ಳೆ ಡಿಸೈನಿಂಗ್, ಆಮೇಲೆ ಆರ್ಕಿಟೆಕ್ಚರ್ ಎಲ್ಲ ಯೂಸ್ ಮಾಡಿರುವಂಥದ್ದು ವಿವಾಹ ಲಕ್ಸ್ ಫ್ಲೋರು. ಇಲ್ಲಿ ನಿಮಗೆ ಕಾಂಜೀವರಂ ಸಿಲ್ಕ್ಸ್, ಒರಿಜಿನಲ್ ಕಾಂಜೀವರಂ ಸಿಲ್ಕ್ ಸಿಗುತ್ತೆ. ಬೇರೆ ಬೇರೆ ವೆರೈಟೀಸ್, ಒಳ್ಳೊಳ್ಳೆ ವೆರೈಟೀಸ್ ಕಾಂಜೀವರಂ ಸಿಲ್ಕ್ ಸಿಗುತ್ತೆ. ಸೊ ನೀವು ಒಂದು ವೇಳೆ ಚೆನ್ನೈ ಸಿಲ್ಕ್ಸ್ ಹೋದರೆ ಈ ಫಸ್ಟ್ ಫ್ಲೋರ್ ಮಾತ್ರ ಮಿಸ್ ಮಾಡಬೇಡಿ. You can spend lot of time here. It's called Vivaha Elite ಅಂತ ಹೇಳ್ತಾರೆ, ವಿವಾಹ ಲಕ್ಸ್ ಅಂತಲೂ ಹೇಳ್ತಾರೆ, ಆಲ್ಸೋ ಎತ್ನಿಕ್ ಸ್ಟುಡಿಯೋ ಅಂತಲೂ ಹೇಳ್ತಾರೆ. ಹಾಗೆ ಸೆಕೆಂಡ್ ಫ್ಲೋರ್ಗೆ ಹೋದರೆ ಸೆಕೆಂಡ್ ಫ್ಲೋರಲ್ಲಿ sarees, fancy sarees, fancy art sarees, cotton sarees, matching blouse, salwar materials, dress materials, night wear, ladies inner wear, home furnishing, okay, fashion jewellery, hand bags, ladies footwear ಇದೆಲ್ಲ ಸಿಗುತ್ತೆ ಸೆಕೆಂಡ್ ಫ್ಲೋರಲ್ಲಿ. ಥರ್ಡ್ ಫ್ಲೋರಲ್ಲಿ ಬಾಯ್ಸ್ ರೆಡಿಮೇಡ್, ಗರ್ಲ್ಸ್ ರೆಡಿಮೇಡ್, ಆಮೇಲೆ baby dresses, toys, boys collection, footwear ಇದೆಲ್ಲ ಥರ್ಡ್ ಫ್ಲೋರಲ್ಲಿ ಸಿಗುತ್ತೆ. Fourth floor men's readymade and branded collection ಅಂತ ಹೇಳ್ತಾರೆ. Formals, casuals, kurtas, winter collection, shirting, suitings, cut piece, dhoti, lungi, towels, linen, inner wear, garments, men's footwear. So men's wear ಎಲ್ಲ ಗಂಡಸ್ರಿಗೆ ಬೇಕಾಗಿರೋ ಎಲ್ಲ ಐಟಮ್ಸು ನಿಮಗೆ ಫೋರ್ತ್ ಫ್ಲೋರಲ್ಲಿ ಸಿಗುತ್ತೆ. ಆ ಫ್ಲೋರಲ್ಲಿ ಏನೇನು ನೀವು ಪರ್ಚೇಸ್ ಮಾಡಿದ್ದೀರೋ ಅದರ ಬಿಲ್ಲಿಂಗು ಅದೇ ಫ್ಲೋರಲ್ಲೇ ಮಾಡಬೇಕಾಗತ್ತೆ.
ಸೊ ಚೆನ್ನೈ ಸಿಲ್ಕ್ ಅನ್ನೋದು ಒಂದು ಒಳ್ಳೆಯ ಶಾಪಿಂಗ್ ಡೆಸ್ಟಿನೇಷನ್. ಬ್ಯಾಂಗ್ಳೂರಿಂದ ಸುಮಾರು 1 ಗಂಟೆಯಲ್ಲಿ ನೀವು ಅಲ್ಲಿ ರೀಚ್ ಆಗ್ಬೋದು. ಆಮೇಲೆ ತುಂಬ ಒಳ್ಳೆ ಪಾರ್ಕಿಂಗ್ ಸ್ಪೇಸ್ ಕೂಡ ಇದೆ. ಆಮೇಲೆ ಒಳ್ಳೆ ವೆರೈಟಿ, ಒಳ್ಳೆ ಕಲೆಕ್ಷನ್ಸ್ ಇದೆ, ದೊಡ್ಡ ಕಾಂಪ್ಲೆಕ್ಸ್ ಇದೆ. ನಿಮಗೆ ಅಲ್ಲಿ ಫುಡ್ಗೂ ಕೂಡ ಪ್ರಾಬ್ಲಮ್ ಇಲ್ಲ. ನಿಮ್ಮ ಮನೆಯಲ್ಲಿ ಏನಾದರೂ ಮದುವೆ ಅಥವಾ ಹಬ್ಬ ಅಥವಾ ವಿಶೇಷ ಕಾರ್ಯಕ್ರಮ ಇದ್ದರೆ ಅದಕ್ಕೆ ನೀವೇನಾದ್ರು ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಹೊಸೂರಿಗೆ ಹೋಗಿ, ಚೆನ್ನೈ ಸಿಲ್ಕ್ಸ್ಗೆ ಹೋಗಿ ನಿಮ್ಮ ಎಲ್ಲ ಪರ್ಚೇಸ್ಗಳನ್ನು ಕೂಡ ಮಾಡ್ಕೊಂಡು ಬರಬೇಕು. ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.